ಹಲೋ ನನ್ನ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಬೇಕಿತ್ತು ನಿಮ್ಮ ಮೊಬೈಲ್ ಆ್ಯಪ್ನಲ್ಲೇ ಚೆಕ್ ಮಾಡ್ಬೋದಿತ್ತಲ್ಲ ನನ್ನ ಹತ್ರ ಸ್ಮಾರ್ಟ್ ಫೋನ್ ಇಲ್ಲ ಸರ್ ನಿಮ್ಮ ನೇಮ್ ಮತ್ತೆ ಡೆಬಿಟ್ ಕಾರ್ಡ್ನ ಲಾಸ್ಟ್ ಫೋರ್ ಡಿಜಿಟ್ ನಂಬರ್ ಹೇಳಿ ನನ್ನ ಹೆಸರು ಅಮೋಗ್ ಲಾಸ್ಟ್ ಫೋರ್ ಡಿಜಿಟ್ ನಂಬರ್ ಫೋರ್ ಟು ಫೋರ್ ಟು ನಿಮ್ಗೇನ್ ಮಾಡೋಕ್ ಬೇರೆ ಕೆಲಸ ಇಲ್ವಾ ಪದೇ ಪದೇ ಫೋನ್ ಮಾಡ್ಕೊಂಡು ಟೇಸ್ಟ್ ಇದೆ ಅಂತ ಕೇಳ್ತಾನೇ ಇರ್ತೀರಲ್ಲ ನಿಮ್ಮ ಅಕೌಂಟಲ್ಲಿ ಎರಡು ವರ್ಷದಿಂದ ಇಪ್ಪತ್ತು ರೂಪಾಯಿ ಮಾತ್ರನೇ ಇರೋದು ರೀ ಈ ರೀತಿ ದಿನ ಕಾಲ್ ಮಾಡಿ ಟಾರ್ಚರ್ ಮಾಡಬೇಡಿ ನನ್ನ ಹಣೆ ಬರೀನೇ ಸರಿಯಿಲ್ಲ ಯಾವಾಗಲೂ ನನ್ನ ಅಕೌಂಟ್ ಖಾಲಿನೇ ಇರುತ್ತೆ ಒಳ್ಳೆ ಜಾಬು ಇಲ್ಲ ಆದರೆ ಹೇಳೋಕೆ ನನ್ನ ಹತ್ರ ರಹಸ್ಯ ಇದೆ ಆದರೆ ಆ ರಹಸ್ಯ ಈಗಲೇ ಎಲ್ರಿಗೂ ಹೇಳಿದ್ರೆ ಯಾರೂ ನಾನು ನಂಬೋಲ್ಲ ಎರಡು ವರ್ಷ ಆದಮೇಲೆ ಕಾಲ್ ಮಾಡಿದ್ದೀರಾ ಹೇಗಿದ್ದೀರಾ ಮತ್ತೆ ಮುಂದೇನು ಮಾಡೋದು ಹಲೋ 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 ಇದೆ ಸರಿಯಾದ ನಿಜವಾಗ್ಲೂ ನೀವು ಗಂಡಸ ಮದ್ವೆಗೆ ಎರಡು ವರ್ಷ ಆದರೂ ನನ್ನ ಮಗಳಿಗೊಂದು ಮಗು ಕೊಡೋ ಯೋಗ್ಯತೆ ಇಲ್ವಾ ನಿಮಗೆ ಅಮೋಘ್ ಶ್ರೀಲೀಲಾನ ಮದುವೆ ಆಗಿ ಅವತ್ತಿಗೆ ಎರಡು ವರ್ಷ ಆಗಿತ್ತು ಮದುವೆ ಆದಾಗ್ಲಿಂದ ಇಲ್ಲಿವರೆಗೆ ಅತ್ತೆ ಮನೇಲೆ ಇದ್ದ ಅಮೋಘ್ಗೆ ಅಲ್ಲಿ ಸಾಕಷ್ಟು ಅವಮಾನ ಆಗ್ತಿತ್ತು ಹೌದು ನಿನಗೆ ಹೇಳ್ಕೊಳಕಾಗದೇ ಇರುವಂತ ರೋಗ ಏನಾದ್ರೂ ಇದೆಯಾ ಸರೋಜಾ ದೃಷ್ಟಿಯಲ್ಲಿ ಅಮೋಘ್ ಕೆಲಸಕ್ಕೆ ಬಾರದೇ ಇರೋ ಒಬ್ಬ ನಾಲಾಯಕ್ ವ್ಯಕ್ತಿ ಆಗಿದ್ದ ಏನೋ ಏನ್ ಹಾಗೆ ನೋಡ್ತಾ ಇದ್ಯಾ ಎರಡು ವರ್ಷ ಆದ್ರೂ ಕೆಲಸ ಕಾರ್ಯ ಇಲ್ಲದೆ ನನ್ನ ಮಗಳ ದುಡ್ಡಲ್ಲೇ ಬಿಟ್ಟಿ ತಿನ್ಕೊಂಡು ಬಿದ್ದಿದ್ಯಲ್ಲ ನಿಂದು ಒಂದು ಗಂಡ ಜನ್ಮನ ನೋಡಿ ಅತ್ತೆ ನಾನು ಸಂಪಾದನೆ ಮಾಡೋದಿಲ್ಲ ನನ್ನ ಕೈಯ್ಯಲ್ಲಿ ಶ್ರೀಲೀಲ್ ಸಾಕು ಯೋಗ್ಯತೆ ಇಲ್ಲ ಅಂತ ಗೊತ್ತಿದ್ದೆ ಅಲ್ವಾ ಶ್ರೀಲೀಲ ಕೂಡ ನನ್ನ ಮದುವೆ ಆಗಿದ್ದು ಈ ರೀತಿ ಮತ್ತೆ ಮತ್ತೆ ನನ್ನ ಚುಚ್ಚಿಕ್ಕೊಳ್ಬೇಡಿ ಪ್ಲೀಸ್ ನನಗೂ ಹರ್ಟ್ ಆಗುತ್ತೆ ವರ್ಕ್ಲೋಡ್ ತುಂಬ ಜಾಸ್ತಿ ಆಯಿತು ಇಟ್ ವಾಸ್ ಎ ಸ್ಟ್ರೆಸ್ಫುಲ್ ಡೇ ಅಲ್ಲ ಓಕೆ ಯು ರಿಲ್ಯಾಕ್ಸ್ ನಾನು ಅಪ್ ಆಗಿ ಬರ್ತೀನಿ ಓಕೆ ಮದುವೆ ಆಗಿ ಎರಡ್ ವರ್ಷ ಆದ್ರೂ ಕೆಲ್ಸ ಇಲ್ಲ ಹೆಣ್ತಿನ ಸಾಕ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ ಹೆಂಡತಿ ನೋಡಿದ್ರೆ ಕಂಪನಿ ಮ್ಯಾನೇಜರ್ ನೀ ನೋಡಿದ್ರೆ ಮನೆ ಮಠ ಇಲ್ದೇ ಇರೋ ಬೆಗ್ಗರ್ ಬಡವನ್ ಕೋಪ ದೌಡ್ರಿ ಮೂಲ ಈ ಟೈಮಲ್ಲಿ ಸೈಲೆಂಟ್ ಆಗಿದ್ದೇನೆ ಅಮೋಕ್ ಕಾಫಿ ತುಂಬಾ ಕೆಲಸ ಮಾಡಿ ಸ್ಟ್ರೆಸ್ ಆಗಿದ್ಯಾ ನೀನು ಹೋಗಿ ರಿಲ್ಯಾಕ್ಸ್ ಮಾಡು ಈ ನನ್ನ ಕಾಫಿ ನಿನಗೆ ಲೀಲಾ ಎಷ್ಟು ದಿನ ಅಂತ ಈ ಭಿಕಾರಿ ಸಾಕ್ತಿಯಾ ನನ್ನ ಚಿಂತೆ ಈಗ ಅದಲ್ಲ ಕಣೆ ಮದ್ವೆಗೆ ಮುಂಚೆ ಯಾವಾಗಲೂ ಖುಷಿಯಾಗಿದ್ದ ಅಮೋಗ್ ಸಡನ್ ಆಗಿ ಏನಾಯ್ತು ಎರಡು ವರ್ಷದಿಂದ ಅವನ್ ಮನ್ಸಲ್ಲಿ ಏನಿದೆ ಯಾಕೆ ಈ ರೀತಿ ಬದ್ಲಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ ಬದಲಾಗಿರೋದು ಅವನ್ಗಿಂತ ಜಾಸ್ತಿ ನೀನು ನಿನ್ ಮುಖದಲ್ಲಿ ನಗು ನೋಡಿ ಎಷ್ಟೋ ದಿನ ಆಯ್ತು ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡು ಈ ನಿನ್ ಭಿಕಾರಿ ಗಂಡನ್ನ ಹಳೆ ಕಾಲದ ಮುದ್ಕಿ ತರ ನೋಡ್ಕೊಳ್ಳೋದು ಬಿಟ್ಟು ಡಿವೋರ್ಸ್ ಕೊಟ್ಟು ನೆಮ್ಮದಿಯಾಗಿರು ಯಾವತ್ತೂ ಆಗ್ತಾ ಇರೋ ಲಾಸ್ ನಮ್ ಕಂಪನಿಗೆ ಇವತ್ತಾಗಿದೆ ಒಂದು ವಾರದಲ್ಲಿ ಐವತ್ತು ಕೋಟಿ ಬೇಕು ಫಂಡಿಂಗ್ ಹೇಗ್ ಮಾಡೋದು ಯಾರ ಹತ್ರ ದುಡ್ಡು ಕೇಳೋದು ಈ ಟೈಮಲ್ಲಿ ಯಾರು ಅಮೌಂಟ್ ಕೊಡ್ತಾರೆ ಒಂದ್ ವೇಳೆ ಅಮೌಂಟ್ ಏನಾದರೂ ಅರೇಂಜ್ ಮಾಡೋಕಾಗ್ಲಿಲ್ಲ ಅಂದ್ರೆ ಕಂಪ್ನಿನೂ ಮುಳುಗೋಗುತ್ತೆ ನಾವು ಮುಳುಗೋಗ್ತೀವಿ ಇಂಡಿಯಾದ ನಂಬರ್ ಒನ್ ಕಂಪನಿ ಅರ್ಸು ಮೀಡಿಯಾದಲ್ಲಿ ಮ್ಯಾನೇಜರ್ ಆಗಿ ಬಾಲಾ ವರ್ಕ್ ಮಾಡ್ತಿದ್ದಾನೆ ಅವನ್ ಹೇಗೋ ನಿನ್ ಫ್ರೆಂಡ್ ಅಲ್ವಾ ಒಂದ್ ಮಾತು ಕೇಳಿದ್ರೆ ಪಕ್ಕಾ ನಿನ್ ಪ್ರಾಬ್ಲಮ್ಗೆ ಆನ್ಸರ್ ಸಿಗುತ್ತೆ ಅವನ್ನ ಕೇಳದ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ ಸರಿ ಒಂದ್ ಮಾತ್ ಕೇಳ್ತೀನಿ ಹೋಗಿ ಹೋಗಿ ಆ ಬಾಲನ ಹತ್ರ ಹಣ ಕೇಳೋದಾ ಬರೀ ಮಾಡ್ಬೇಡ ಬಾಲನ ಹತ್ರ ಕೇಳು ಅಷ್ಟೇ ಟೇಕ್ ಕೇರ್ ಆಫ್ ರೈಟ್ ನಿನಗೆ ಬೇಕಾಗಿರೋ ಕೋಟಿ ನಾನು ಕೊಡ್ತೀನಿ ಅದಕ್ಕೆ ಆ ಬಾಲನ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಲ್ಲ ಸಾವಾರ್ ಸಾಹೇಬ್ರೆ ಊಟ ಮಾಡೋಕ್ಕೂ ಐವತ್ತು ರೂಪಾಯಿ ದುಡ್ಡಿಲ್ಲ ಕೋಟಿ ಎಲ್ಲಿಂದ ತಗೋಬರ್ತೀಯ ెస్ ఫో అమోక్ అమౌంట్ బాగ్గే నేను తలకెట్స్కోబేడా నేగారు అరేంజ్ మాట్తీ వరి శ్రీమంతెంతే బెగ్గర్ గండ గ్రేట్ అమోంగ్ ಊಟ ಮಾಡಕ್ಕೂ ಐವತ್ ರೂಪಾಯಿ ದುಡ್ಡಿಲ್ಲ ಎಂತ ಶ್ರೀಮಂತ ಹೆಂಡತಿಗೆ ಎಂತ ಗಂಡ ಎರಡ್ ವರ್ಷ ಆದ್ರೂ ಕೆಲ್ಸ ಕಾರ್ಯ ಇಲ್ಲದೆ ನನ್ ಮಗಳ ದುಡ್ಡಲ್ಲೇ ಬಿಟ್ಟಿ ಕುಳ ತಿನ್ಕೊಂಡ್ ನಿಂದು ನಿಂದೂ ಒಂದ್ ಗಂಡ ಜನ್ಮಾನ ಟೇಕ್ ಇಟ್ ಟೆನ್ಷನ್ ನಾಳೆ ಎಲ್ಲ ಬಾಯ್ ಬಾಯ್ ಬೇಕಾರ ಸಾಹೇಬ್ರೆ ದುಡ್ ಅರೇಂಜ್ ಆಯ್ತಾ ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ ಐವತ್ ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು ಮರಿಬೇಡ ಏನ್ ಬೇಗರ್ ಸಾಹೇಬ್ರೆ ದುಡ್ಡು ಅರೇಂಜ್ ಆಯ್ತಾ ಭಿಕ್ಷೆ ಬೇಡಿದೆಲ್ಲ ಆಗಿದ್ರೆ ಬೇಗ ಐವತ್ ಕೋಟಿ ತಗೊಂಡ್ ಹೋಗಿ ಲೀಲಾ ಕೊಡು ಮರಿಬೇಡ ಅಮೋಗ್ ಅತ್ತೆ ನನ್ನ ಕಾಲ್ ತುಂಬಾ ನೋಯ್ತಾ ಇದ್ದೆ ಎಣ್ಣೆ ಬಿಸಿ ಬಾ ಹೋಗು ಅತ್ತೆ ಎಣ್ಣೆ ಬೇಸಿಯಾಗಿದೆ ತಗೊಳ್ಳಿ ಹಲೋ ಎಣ್ಣೆ ಇಟ್ಟು ಹೋಗ್ಬಿಟ್ರೆ ನನ್ನ ಕಾಲು ಹೋಗ್ಬಿಡತ್ತಾ ಎಣ್ಣೆ ಹಚ್ಚ ಮಸಾಜ್ ಮಾಡ್ತಾರೆ ಮಸಾಜ್ ಮಾಡೋ ಹಚ್ಚು ಮಸಾಜ್ ಮಾಡು ಕ್ಲೀನಾಗಿ ಮಸಾಜ್ ಮಾಡು ಸರಿಯಾಗಿ ಕೆಲಸನೂ ಕಲ್ತಿಲ್ವಲ್ಲೋ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅದು ಹೇಗೆ ಹೊರಗಡೆ ಜೀವನ ಮಾಡ್ತೀಯೋ ಏನೋ ಅದು ಎಷ್ಟು ಚೀಪಾಗಿ ನೋಡ್ತಿರೋ ನೋಡಿ ಆದ್ರೆ ದಿನ ನಾನು ಯಾರು ಅಂತ ಗೊತ್ತಾಗತ್ತಲ್ಲ ಅವತ್ತು ನಿಮಗೆಲ್ಲ ನೋಡ್ಕೋತೀನಿ ಇಷ್ಟಕ್ಕೂ ನಾನು ಹೆಂಡತಿ ಇಲ್ಲಿಲ್ಲಗೋಸ್ಕರ ಮಾತ್ರ ನೀವು ಕೊಡೋ ಹಿಂಸೆನೆಲ್ಲ ಸಹಿಸ್ಕೋತಾ ಇಲ್ಲ ಇಲ್ಲಾಂದ್ರೆ ಇಲ್ಲಿ ನಡೋ ಕಥೆನೇ ಬೇರೆ ಇರ್ತಾಯಿತ್ತು ಅತ್ತೆ ಕೆಲಸ ಆಯ್ತು ನಾನು ಹೊಡ್ಲ ಅಮೋಘ್ ನಿನಗೆ ಕೆಲ್ಸನೂ ಇಲ್ಲ ಕಾರ್ಯನೂ ಇಲ್ಲ ನನ್ನ ಮಗಳಿಗೆ ಮಗು ಕೊಡೋ ಯೋಗ್ಯತೆನೂ ಇಲ್ಲ ಯಾಕೋ ಸುಮ್ಮನೆ ನನ್ನ ಮಗಳ ಜೀವನ ಹಾಳು ಮಾಡ್ತಾ ಇದೀಯಾ ಅಮೋಗ್ ಆಗ್ಲೇ ಲೇಟ್ ಆಯ್ತು ಮಲಗ್ ಬಾ ಬಾ ಅಂದ್ರೆ ಏನ್ ಮಾಡ್ತಿದ್ಯಾ ಬಾ ಈ ಲೀಲಾ ಲೀಲಾದ್ಯಾವ ಬದಲಾಗ್ತಾಳೋ ಏನೋ ಈ ವೇಸ್ಟ್ ಬಾಡಿಗೆ ಅದ್ ಯಾವಾಗ ಡಿವೋರ್ಸ್ ಕೊಡ್ತಾಳೋ ಈ ಮನೆಗೆ ಶ್ರೀಮಂತಾಳಿಯನ್ ಯಾವಾಗ ಕರ್ಕೊ ಬರ್ತಾಳೋ ಏನೋ ಗೊತ್ತಿಲ್ಲ ಗುಡ್ ಮಾರ್ನಿಂಗ್ ಬಿಸಿ ಬಿಸಿ ಕಾಫಿ ರೆಡಿ ಇಷ್ಟೊಂದು ಹ್ಯಾಪಿ ಆಗಿದ್ದಾನಲ್ಲ ಓ ಮೈ ಗಾಡ್ ಇವತ್ತು ಭಾನುಪ್ರಕಾಶ್ ಮೀಟಿಂಗ್ ಅಲ್ವಾ ಬೇಗ ರೆಡಿ ಕಾರ್ ತಗೊಂಡು ಹೋಗ್ಬೇಡ ಅಂತ ಅಮ್ಮಂಗೆ ಎಸ್ಸಲ್ಲಿ ಹೇಳಿದ್ರು ಕೇಳಲ್ಲ ಮೊದಲೇ ಲೇಟ್ ಆಗಿದೆ ಬುಕ್ ಮಾಡಿರೋ ಕ್ಯಾಬ್ ಯಾವಾಗ ಬರುತ್ತೋ ಏನೋ ಡೋಂಟ್ ವರಿ ಲೀಲ ಇವತ್ತು ಆಫೀಸ್ ನಾನು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡೇನೋ ಹೋಗ್ತೀಯಾ ಸರಿ ಯಾವುದಲ್ ಕರ್ಕೊಂಡ ಹೋಗತ್ಯಾ ಇನ್ ಅರ್ಧ ಗಂಟೆ ಅಲ್ಲಿ ಇರಬೇಕು डोंट वरी स्काउट ಅಲ್ಲಿ ಆಫೀಸಕ್ಕೆ ಕರ್ಕೊಂಡ ಹೋಗ್ತಾನಾ ಅಷ್ಟೊಂದಾಗಿ ಚಿಂತೆ ಮಾಡ್ತೀಯಾ ನಾನು ಇದ್ದೀನಲ್ವಾ ಬಾ ಕುತ್ಕೋ ಸರಿ ಹೋಗೋಣ ಬಾಲಾ ಹಾಯ್ ಮೀಟ್ ಮೈ ಹಸ್ಬೆಂಡ್ ಅಮೋಕ್ ಅಮೋಕ್ ನಾನು ಹೇಳ್ತಿದ್ದೆನಲ್ಲ ನನ್ನ ಫ್ರೆಂಡ್ ಬಾಲಾ ಅಂತ ಅದು ಇಂಡಿಯಾದ ನಂಬರ್ ಒನ್ ಮೀಡಿಯಾ ಕಂಪನಿಯಾದ ಅರ್ಸು ಮೀಡಿಯಾ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಇವತ್ತಿನ ನಮ್ಮ ಕಂಪ್ನಿ ಗುರಿ ಇನ್ವೆಸ್ಟ್ ಲೀಲಾ ಇವತ್ತು ನೀನ್ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀಯ ಅಂತ ಗೊತ್ತು ಬಟ್ ಸ್ಟಿಲ್ ನಿನ್ನ ಮೀಟ್ ಮಾಡೋಕೆ ನಿನ್ನ ಆಫೀಸ್ವರೆಗೂ ಬಂದಿದ್ದೀನಿ ಜಸ್ಟ್ ಬಿಕಾಸ್ ಆಫ್ ಯು ಇಲ್ಲ ನೀನು ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆಯಾ ಆದರೆ ನಿಮ್ಮ ಮನೆ ಕೆಲಸ ಅಂತಾರೆ ಇರೋ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಆಫೀಸಿಗೆ ಬರಬಾರ್ದಾಗಿತ್ತು ಈ ಥರ ಸ್ಕೂಟ್ರಲ್ಲಿ ಬರೋ ಬದಲು ನನಗೆ ಹೇಳಿದ್ದಿದ್ರೆ ಹೊಸ ಕಾರಿಫ್ಟ್ ಮಾಡ್ತಿದ್ನಲ್ಲ ಎನಿವೇ ಇರಲಿ ಬಿಡು ಹ್ಯಾವ್ ಸರ್ಪ್ರೈಸ್ ಫಾರ್ ಯು ಲೀಲಾ ನಿನಗೆ ಡ್ರೀಮ್ ನೆಕ್ಲೆಸ್ ಅಂದರೆ ಇಷ್ಟ ಅಲ್ವಾ ನಿನಗೋಸ್ಕರ ಆರ್ಡರ್ ಮಾಡಿ ತರಿಸಿದ್ದೀನಿ ಹ್ಯಾಬಿಟ್ ನನ್ನೇ ಕೆಲಸ ಅನ್ನೋದಲ್ಲದೆ ನನ್ನ ಮುಂದೆನೆ ನನ್ನ ಹೆಣ್ತನೇ ಹೋಗ್ತೀಯಾ ಇವಾಗ ಏನು ಅಂತ ನೋಡು ಇದು ಡ್ರೀಮ್ ನೆಕ್ಲೆಸ್ ಅಲ್ವಾ ಎಸ್ ಇಂಡಿಯಾದಲ್ಲಿ ಒಬ್ರ ಹತ್ರ ಮಾತ್ರ ಇದೆ ಅಂತ ಹೌದಾ ಅಫ್ಕೋರ್ಸ್ ಪ್ರಪಂಚದಲ್ಲಿ ಎಂಟು ವರ್ಷ ಮಾತ್ರ ಇದೆ ಅಂತ ಓಹ್ ಮೈ ಗುಡ್ನೆಸ್ ಇದು ನನ್ನ ಕಣ್ಣಿಂದ ನಾನು ನೋಡ್ತಾ ಇದೀನಂತಂದ್ರೆ ಇದು ನನ್ನ ಪುಣ್ಯ ಕೆನೆ ಸ್ವೀಟ್ ಹ್ಮ್ ಯು ದಾರಿ ಇದ್ರ ವ್ಯಾಲ್ಯೂ ಗೊತ್ತ ನನಗೆ ಥಿ ಫೆಲೋ ಇದು ಡ್ರೀಮ್ ನೆಕ್ಲೆಸ್ ಈ ತರ ಹರಿದೋಗಿರೋ ಬಟ್ಟೆ ಹಾಕೊಂಡಿರೋ ನಿನ್ನಂಥ ಬಿಕಾರಿಗಳ ಕಣ್ಣಿಂದ ನೋಡೋದೇ ಒಂದು ಪುಣ್ಯ ಏನೋ ಪಾಪ ನೋಡಲಿ ಅಂತ ಕೈ ಕೊಟ್ರೆ ಅದನ್ನೇ ಹಾಳು ಮಾಡಿದ್ಯಾಲ ಇವತ್ತು ನಿನ್ನ ಕತೆ ಮುಗೀತು ಅಂತಾನೆ ಅರ್ಥ ಮೋಸ ಹೋದೆಯಲ್ಲೋ ಬಾಲ ಡ್ರೀಮ್ ನೆಕ್ಲೆಸ್ ಕೆಳಗಡೆ ಬಿದ್ದರೆ ಈ ತರ ಪುಡಿ ಪುಡಿ ಆಗಲ್ಲ ಇದು ಡ್ರೀಮ್ ನೆಕ್ಲೆಸ್ ಅಲ್ಲ ಇಟ್ಸ್ ಕಾಪಿ ವರ್ಷನ್ ಯಾರೋ ನಿನ್ಗೆ ಸರಿಯಾಗಿ ಇದ್ದಾರೆ ಲೀಲಾ ಮುಂದೆ ಹೇಗೋ ಫಿಲ್ಡಪ್ ಕೊಟ್ಟು ಲೀಲಾ ನನ್ನ ಇಷ್ಟಪಡುವಾಗ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಈ ತಿರ್ಪೆ ನನ್ನ ಮಗ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ದ ಏನಿಲ್ಲ ನನಗೆ ಅವಮಾನ ಮಾಡಬೇಕು ಅಂತಲೇ ಅಪಾಯಿಂಟ್ಮೆಂಟ್ ತೊಗೊಂಡಿದ್ಯಾ ಈ ಥರ ನಾಲ್ಕು ನನ್ನ ಮಕ್ಕಳೆಲ್ಲ ನಂಗೆ ಅವಮಾನ ಆಯಿತು ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಎವ್ರಿಥಿಂಗ್ ಇಲ್ಲ ಇಲ್ಲ ಬಾಲಾ ಗುಡ್ ಬಾಯ್ ಅಮೋಗ್ ಲಿಸನ್ ಟು ಮಿ ದಯವಿಟ್ಟು ಕೇಳಿ ಅಮೋಘ್ ಎಂತ ಕೆಲಸ ಮಾಡ್ಬಿಟ್ಟೆ ನೀನು ನಾನು ಹೇಗಾದ್ರೂ ಮಾಡಿ ಬಾಲನಿಂದ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಸೋಣ ಅಂತ ಇದ್ದೆ ಆ ಪ್ಲಾನ್ ಎಲ್ಲ ನಿನ್ನಿಂದ ಹಾಳಾಗೋಯ್ತು ಅಮೋಘ್ ನಿನ್ನೆ ಹೇಳ್ದಲ್ಲ ಐವತ್ ಕೋಟಿ ಅಡ್ಜಸ್ಟ್ ಮಾಡ್ತೀನಿ ಅಂತ ನೀನ್ ಐವತ್ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಸ್ಬೇಕು ಅದು নাজে আসলে এসন রীচবল বতলা হ্যাঁ ಹೋಯ್ತು ಪೀಡೆ ಅಂದ್ರೆ ಮತ್ತೆ ಬಂದ್ನಲ್ಲ ತಿನ್ನಕ್ಕೆ ಮಲ್ಗಕ್ಕೆ ಈ ಮನೆ ಬಿಟ್ಟರೆ ಮತ್ತೆ ಜಾಗ ಇದೆ ಇವನಿಗೆ ಇವನು ನನ್ನ ಮಗಳ ಜೀವನನ ಹಾಳು ಮಾಡೇ ಹೋಗೋದು ಅಂತ ಅನ್ಸತ್ತೆ ಥ್ ಸರ್ ಪ್ಲೀಸ್ ಪ್ಲೀಸ್ ಒಂದು ವಾರ ಟೈಮ್ ಕೊಡಿ ನೋ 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 ನಾನು ಹೇಗೂ ಅಡ್ಜಸ್ಟ್ ಮಾಡ್ತೀನಿ ಆಗೋದೇ ಇಲ್ಲ ನಾಳೆ ಅಮೌಂಟ್ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ನಿಮ್ಮ ಕಂಪ್ನಿನ ನಾವು ಟೇಕ್ ಓವರ್ ಮಾಡ್ತೀವಿ ಆ್ಯಂಡ್ ನಿಮ್ಮ ಮನೆ ನಿಮ್ಮ ಕೆಲಸ ಎಲ್ಲ ಹೋಗುತ್ತೆ ಅಮೋಗ್ ನೀನ್ ಇವತ್ ಸುಮ್ನೆ ಇದ್ರೆ ನಮ್ ಕಂಪನಿ ಅಷ್ಟೇ ಅಲ್ಲ ಈ ಮನೆ ನಮ್ ಮಾನ ಮರ್ಯಾದೆ ಎಲ್ಲಾ ಉಳಿತಿತ್ತು ಬೆಳಿಗ್ಗೆ ಇನ್ವೆಸ್ಟ್ ಮಾಡಕ್ ಬಂದಿದ್ ಬಾಲಾಗೆ ಅವಮಾನ ಮಾಡಿದೆ ನನಗೆ ಬೇರೆಲ್ಲೂ ಅಮೌಂಟ್ ಅಡ್ಜಸ್ಟ್ ಆಗ್ತಿಲ್ಲ ಸಡನ್ ಆಗಿ ಅಷ್ಟೊಂದು ದುಡ್ನ ಯಾರ್ ಕೊಡ್ತಾರೆ ನಿನಗೆ ಬೇಕಾಗಿರೋ ಐವತ್ತು ಕೋಟಿ ಈ ಬ್ಲ್ಯಾಕ್ ಕಾರ್ಡಲ್ಲಿದೆ ತಮಾಷೆ ಮಾಡೋ ಟೈಮ್ ಆಯ್ದು ನಿನಗೇನಾದ್ರು ಡೌಟ್ ಇದ್ದರೆ ಹ್ಞೂ ನೀನೇ ಚೆಕ್ ಮಾಡ್ಕೊ ಇದ್ರ ಪಾಸ್ವರ್ಡ್ ನೀನು ಡೇಟ್ ಆಫ್ ಬರ್ತ್ ಐವತ್ತು ಕೋಟಿ ಐವತ್ತು ಕೋಟಿ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಿದೆ ಅಮೋಕ್ ಅಮೋಕ್ ನಿನ್ನೇ ಮುಂದೆ ಅರಸು ಅಂತ ತೋರಿಸ್ತಿದೆ ಅರಸು ಅಂತಂದ್ರೆ ಇಂಡಿಯಾದಲ್ಲೇ ಒನ್ ಆಫ್ ದ ರಿಚಸ್ಟ್ ಫ್ಯಾಮಿಲೀಸ್ ದ ಗ್ರೇಟ್ ಅರಸು ಫ್ಯಾಮಿಲಿ ಸೇರಿದವನ ನೀನು ಅಮೋ ಹಾಗಾದ್ರೆ ಈ ಅಮೋಘ್ ಯಾರು ಕಡು ಬಡವನ ಹಾಗೆ ಜೀವನ ಮಾಡ್ತಿರೋ ಅಮೋಘ್ ಹತ್ರ ಅಷ್ಟೊಂದು ಹಣ ಬಂದಿದ್ದಾದ್ರೂ ಹೇಗೆ ಅಮೋಘ್ ಶ್ರೀಮಂತಾನ ಒಂದು ವೇಳೆ ಶ್ರೀಮಂತನೇ ಆಗಿದ್ರೆ ಕೆಲಸದವನ ಹಾಗೆ ಮನೆ ಅಳಿಯಂತರ ಬದುಕ್ತಿರೋದಾದ್ರೂ ಯಾಕೆ ಯಾರಿಗೂ ತಿಳಿಯದ ಅಮೋಘ ಜೀವನದ ರಹಸ್ಯ ತಿಳಿಬೇಕಾ ಹಾಗಾದ್ರೆ ಇನ್ಯಾಕ್ತಡ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಕೇಳ್ತಾ ಇರಿ ಅರಸು